ಹೇಗಾದರೂ ಮಾಡಿ tungabhadra ಜಲಾಶಯದ ನೀರು ಉಳಿಸಬೇಕು ಅಂತ ಹೇಳಿ ಅಧಿಕಾರಿಗಳು, ತಂತ್ರಜ್ಞರು, ರಾಜಕಾರಣಿಗಳು, ಸಚಿವರು, ಸರ್ಕಾರ ಒಂದು ಕಡೆ ಒದ್ದಾಡ್ತಾ ಇದೆ. ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ಗೆ ಸ್ಟಾಪ್ ಲಾಗ್ ಅಳವಡಿಸಬೇಕು ಅಂತ ಹೇಳಿ ಒಂದು ಕೌಂಟ್ ಡೌನ್ ಶುರುವಾಗಿದೆ. ಅದಕ್ಕೆ ಹನ್ನೆರಡು ಟನ್ ತೂಕದ ಹನ್ನೆರಡು ಟನ್ ತೂಗುತ್ತದು. ಒಂದು ಟನ್ ಅಂದರೆ ಸಾವಿರ ಕೆ ಜಿ, ಹನ್ನೆರಡು ಟನ್ ಅಂತ ಹೇಳಿದ್ರೆ ಹನ್ನೆರಡು ಸಾವಿರ ಕೆ ಜಿ ತೂಕದ ಐದು ಸ್ಟಾಪ್ ಲಾಗ್ ಗೇಟ್ಗಳನ್ನು ಹಾಕಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ. ಸಿದ್ಧತೆ ಕೂಡ ನಡೀತಾ ಇದೆ. ಒಟ್ಟು ಅರವತ್ತು ಟನ್ ತೂಕದ ಸ್ಟಾಪ್ ಲಾಗ್ ಗೇಟನ್ನು ಅಳವಡಿಸಬೇಕು ಅಂತೇಳಿ ಇವರ ಟೋಟಲ್ ತಯಾರಿ ಇದೆ ಈ ಒಂದು ವಿಚಾರದಲ್ಲಿ. ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಬಳಿಯಲ್ಲಿ ಇದಕ್ಕೆ ತಯಾರಿಯನ್ನು ಒಂದು ಕಡೆ ಮಾಡಿಕೊಳ್ತಾ ಇದ್ದಾರೆ. ಬಹುತೇಕ ನಾಳೆಗೆ ಗೇಟನ್ನು ಕೂಡ ಇಳಿಸುವಂತಹ ಪ್ಲಾನನ್ನು ಟಿ ಬಿ ಬೋರ್ಡ್ ಅಥವಾ tungabhadra ಮಂಡಳಿ ಒಂದು ಕಡೆ ಮಾಡಿಕೊಂಡಿದೆ. tungabhadra ಜಲಾಶಯಕ್ಕೆ ಸುತ್ತೂರು ಸ್ವಾಮೀಜಿ ಕೂಡ ಭೇಟಿ ಕೊಟ್ಟಿದ್ದರು. ಪರಿಶೀಲನೆ ಮಾಡ್ತಾರೆ ಅವರು. ಯಂತ್ರಗಳ ಮೇಲಿನ ಮಾನವನ ಅವಲಂಬನೆ ಜಾಸ್ತಿ ಆಗಿಬಿಟ್ಟಿದೆ, ಹೀಗಾಗಿ ಇಂತಹ ಘಟನೆ ಸಂಭವಿಸ್ತಾ ಇದೆ. ಎರಡು ಮೂರು ದಿನಗಳಲ್ಲಿ ಗೇಟ್ ಅಳವಡಿಕೆ ಕಾರ್ಯ ಮುಗಿಯಬಹುದು ಅಂಥೇಳಿ ಅವರು ಕೂಡ ಒಂದು ಕಡೆ ಮಾತಾಡಿದ್ದಾರೆ.
ಆಕಸ್ಮಿಕವಾಗಿ ಇಂಥದ್ದು ಯಂತ್ರಗಳ ಮೇಲೆ ಮನುಷ್ಯ ಆಧಾರವಾಗಿರೋದು ಒಂದ್ಸರಿ ಸಂಭವಿಸ್ಬೋದು. ಆದರೆ ಸರ್ಕಾರ ತುರ್ತು ಕ್ರಮ ತೆಗೆದುಕೊಂಡು ಎಚ್ಚರಿಕೆಯಿಂದ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳೆಲ್ಲ ಮುಂದೋಗಿದ್ದಾರೆ.
ಮಾವ ತಲೆ ಬರುತ್ತೆ.
ಅಲ್ಲಿ ಸ್ಥಳದಲ್ಲಿರುವಂಥ ಇಂಜಿನಿಯರ್ಸು ಮತ್ತು ಗೇಟ್ ಫಿಕ್ಸ್ ಮಾಡ್ಲಿಕ್ಕೆ ಬಂದಿರುವಂಥ ಏಜೆನ್ಸಿಯವರ ಹತ್ರ ಚರ್ಚೆ ಮಾಡಿದ್ವಿ. ಆ ಗೇಟ್ಸ್ ಎಲ್ಲ ತಯಾರಾಗ್ತಾ ಇದೆ ಜಿಂಡಾಲಲ್ಲಿ ಮತ್ತು ಬೇರೆ ಕಡೆ ಐದು ಗೇಟ್ಸ್ ಅಂತ.